ಚಿಕ್ಕೋಡಿ ನಗರದ SBI ADB ಶಾಖೆಯಲ್ಲಿ ಕೇಂದ್ರ ಸರ್ಕಾರದ ಜನಧನ ಯೋಜನೆ ಅಡಿಯಲ್ಲಿ ಬರುವ PMSBY, PMJJBY, APY ಯೋಜನೆಗಳು ಸೇರಿದಂತೆ SBI General Insurance, SBI Life, SBI Mutual Fund ಯೋಜನೆಗಳ ಲಾಭ ಗ್ರಾಹಕರು ತೆಗೆದುಕೊಳ್ಳಬೇಕೆಂದು ಶಾಖಾ ವ್ಯವಸ್ಥಾಪಕರಾದ ರಾಕೇಶ್ ಸನಾಯಿಕ್ ಹೇಳಿದರು. ಅವರು ನಗರದ SBI ADB ಶಾಖೆಯಲ್ಲಿ ಗ್ರಾಹಕರ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದರು. ಜನರಿಗೆ ಉಪಯೋಗವಾಗುವ ದೃಷ್ಟಿಯಿಂದ ಕೇಂದ್ರ ಸರ್ಕಾರದ ಜನಧನ ಯೋಜನೆ ಅಡಿ ಜಾರಿಯಾಗಿರುವ ಈ ಯೋಜನೆಗಳ ಲಾಭ ತೆಗೆದುಕೊಳ್ಳಬೇಕು ಎಂದು ಕೋರಿದರು. PMSBY ಯೋಜನೆ ಅಡಿಯಲ್ಲಿ ಈ ಯೋಜನೆ 18ರಿಂದ 70 ವರ್ಷದ ವಯೋಮಿತಿಯ ಗ್ರಾಹಕರು ವಾರ್ಷಿಕ 20 ರೂಪಾಯಿ ಕಂತು ತುಂಬಿದರೆ, ಅಪಘಾತದಲ್ಲಿ ಮರಣ ಹೊಂದಿದರೆ 2 ಲಕ್ಷ ರೂಪಾಯಿಗಳ ಪರಿಹಾರ ಕುಟುಂಬಕ್ಕೆ ಸಿಗ್ತದೆ. ಅದೇ ರೀತಿ PMJJBY ಯೋಜನೆಯಲ್ಲಿ 18ರಿಂದ 50 ವರ್ಷ ವಯೋಮಿತಿಯ ಗ್ರಾಹಕರಿಗೆ ಯಾವುದೇ ಕಾರಣದಿಂದ ಮರಣ ಹೊಂದಿದರೆ 2 ಲಕ್ಷದವರೆಗೆ ಪರಿಹಾರ ಸಿಗ್ತದೆ. APY Atal pension ಯೋಜನೆಯಲ್ಲಿ 18ರಿಂದ 40 ವಯೋಮಿತಿಯ ಗ್ರಾಹಕರಿಗೆ 60 ವರ್ಷಗಳ ನಂತರ 1,000ದಿಂದ 5,000 ರೂಪಾಯಿವರೆಗೆ ಪಿಂಚಣಿ ಸಿಗ್ತದೆ. ಅದೇ ರೀತಿ SBI General Insurance, SBI Mutual Fund ಸೇರಿದಂತೆ ಅನೇಕ ಯೋಜನೆಗಳ ಲಾಭ ತೆಗೆದುಕೊಳ್ಳಬೇಕು ಎಂದು ಕೋರಿದರು. ಈ ಸಂದರ್ಭದಲ್ಲಿ ಫೀಲ್ಡ್ ಆಫೀಸರ್ ಮೆಹಬೂಬ್ ಪಾಷಾ, SBI ಮುಖ್ಯಸ್ಥ ಶಾಖೆಯ ವ್ಯವಸ್ಥಾಪಕ ಶೈಲೇಶ್ ಪಾಟೀಲ್, SBI ರೀಜನಲ್ ಆಫೀಸರ್ ಬೆಳಗಾವಿಯ ಅಸಿಸ್ಟೆಂಟ್ ಮ್ಯಾನೇಜರ್ ಸುರೇಶ್ ಜಾಗನೂರು, SBI business DOM Raghavendra Mathapati, BDM Dundayya Hiremath, SBI mutual ಫಂಡ್ನ BDM Sunil Kumar, FOS ವೃಷಭ ಪೂಜಾರಿ ಸೇರಿದಂತೆ ಗ್ರಾಹಕರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾನು ರಾಕೇಶ್, State Bank of India ADB Chikodi branch manager. So ಇವತ್ತು ನಮ್ಮ ಶಾಖೆಯಲ್ಲಿ ಪ್ರಧಾನಮಂತ್ರಿ ಜನ್ಧನ್ ವಿಮಾ ಯೋಜನೆಯಲ್ಲಿ ಬರುವ PMSBY, PMJJ ಹಾಗೂ ಅಟಲ್ ಪೆನ್ಷನ್ ಯೋಜನೆ ಬಗ್ಗೆ ಗ್ರಾಹಕರಿಗೆ ತಿಳುವಳಿಕೆಯನ್ನು ನೀಡಲಾಯಿತು. ಈ ಎಲ್ಲ ಯೋಜನೆಗಳು ನಮ್ಮ ಬ್ಯಾಂಕಿನಲ್ಲಿ ಪ್ರಾರಂಭವಿದ್ದು, ಇದರ ಎಲ್ಲ ಸದುಪಯೋಗ ಪಡ್ಕೋಬೇಕಂತ ವಿನಂತಿ ಮಾಡಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಸುರೇಶ್ ಜಾಗ್ನೂರ್ ಅಂತ, ಸಹಾಯಕ ಪ್ರಬಂಧಕರು, RBO Belagavi, state ಬ್ಯಾಂಕ್ನಿಂದ ಬಂದಿದ್ದು. ಇಲ್ಲಿ ಆಲ್ರೆಡಿ ನಮ್ಮ ರಾಕೇಶ್ ಸರ್ ಹೇಳಿದಂತೆ ಇವತ್ತು ನಾವು ಪ್ರಧಾನಮಂತ್ರಿ ಜನಧನ್ ಯೋಜನೆ ಅಡಿಯಲ್ಲಿ ಬರುವ PMSBY, PMJJBY, APY ಮತ್ತು ಈ ಸ್ಕೀಮ್ಗಳ ಬಗ್ಗೆ ನಾವು ಇವತ್ತು ಇಲ್ಲಿ ನೋಂದಣಾ ಶಿಬಿರವನ್ನು ಏರ್ಪಡಿಸಿದ್ದು. ಇಲ್ಲಿ ಮುಖ್ಯವಾಗಿ PMSBY, JJBY, APYಗಳ ಜೊತೆಗೆ ನಮ್ಮ ಬ್ಯಾಂಕಿನ ಇನ್ನುಳಿದ ಕಾರ್ಯ, ಪ್ರಧಾನಮಂತ್ರಿ SBI General, SBI Life ಮತ್ತು ಮ್ಯೂಚುವಲ್ ಫಂಡ್ಗಳ ಬಗ್ಗೆಯೂ ನಾವು ಎಲ್ಲ ಗ್ರಾಹಕರುಗಳಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾಗಿ PMSBY ಅಂದರೆ ಇದನ್ನು 18 ವರ್ಷದಿಂದ 70 ವರ್ಷದೊಳಗಿನ ಯಾವುದೇ ವ್ಯಕ್ತಿಗಳು ಈ ಯೋಜನೆಗೆ ಒಳಪಡಬಹುದು. ಈ ಯೋಜನೆ ಅಡಿಯಲ್ಲಿ ಇದು ಒಂದು ಅಪಘಾತಕ್ಕೆ ಸಂಬಂಧಪಟ್ಟ ಯೋಜನೆಯಾಗಿದ್ದು, ಇದರಲ್ಲಿ ಯಾವುದೇ ರೀತಿಯ ಅಪಘಾತ ಆದರೆ ಸುಮಾರು 2 ಲಕ್ಷಗಳವರೆಗೆ ಅವರಿಗೆ ಇನ್ಶೂರೆನ್ಸ್ ಕ್ಲೇಮ್ ಇರುತ್ತೆ. ಅದೇ ರೀತಿ ಇನ್ನೊಂದು PMJJB ಒಂದು ಯೋಜನೆ ಅಂದು, ಇದು ಕೂಡ ಪ್ರತಿ ವರ್ಷಕ್ಕೆ 436 ರೂಪಾಯಿಗಳ ವಿಮಾ ಮೊತ್ತವಿದ್ದು, ಇದರಿಂದ ಯಾವುದೇ ರೀತಿಯ ಪ್ರಾಣಿ ಹಾನಿಯಾದರೂ ಕೂಡ ಸುಮಾರು 2 ಲಕ್ಷ ರೂಪಾಯಿಗಳವರೆಗೂ ಅವರಿಗೆ ವಿಮಾ ಮೊತ್ತ ಸಿಗುತ್ತದೆ. ಮತ್ತು ಇನ್ನೊಂದು ಅಟಲ್ ಪೆನ್ಷನ್, ಇದು ಒಂದು ಕೇಂದ್ರ ಸರ್ಕಾರದ ಪಿಂಚಣಿ ಯೋಜನೆಯಾಗಿದ್ದು, ಇದರಲ್ಲಿ ವಯಸ್ಸಿಗೆ, ಪ್ರತಿ ವ್ಯಕ್ತಿಯ ವಯಸ್ಸಿಗೆ ಅನುಗುಣವಾಗಿ ಈ 18 ವರ್ಷದಿಂದ 40 ವರ್ಷದೊಳಗಿನ ಯಾವುದೇ ವ್ಯಕ್ತಿಗಳು ಕೂಡ ಈ ಯೋಜನೆಗೆ ಒಳಪಡಬಹುದು. ಇದು ವಯಸ್ಸುಗಳ ಅನುಗುಣವಾಗಿ ಪ್ರತಿ ತಿಂಗಳುಗಳಿಗೆ ಕಂತು ಬರುತ್ತದೆ. ಇದರಿಂದಾಗಿ ಅವರು ತಮ್ಮ 60 ವರ್ಷದ ನಂತರ 1,000, 5,000ಗಳಿಗೆ ಅವ್ರಿಗೆ ಯಾವ ರೀತಿ ಇದನ್ನ ಮಾಡ್ತಾರಲ್ಲ, ಆ ಥರ ಪಿಂಚಣಿ ಮೊತ್ತವನ್ನು ಪಡೆದುಕೊಳ್ಳುವ. ಅದೇ ರೀತಿ ಅವರು ಮರಣಾನಂತರ ಅವರು ನಾಮಿನೇಟ್ ಮಾಡಿದ ಅವರ ಪತ್ನಿಗಳು ಕೂಡ ಎರಡನೇ ತಲೆಮಾರಿನಲ್ಲಿ ಅವರು ಕೂಡ ಪಿಂಚಣಿ ಮೊತ್ತವನ್ನು ಪಡೆದುಕೊಳ್ಳಬಹುದು. ಮತ್ತು ಅದೇ ರೀತಿ ಅವ್ರಿಗೆ ಅವ್ರೇನು ಅಮೌಂಟ್ ತುಂಬಿರ್ತಾರ, ಅದು ಕಾರ್ಪಸ್ ಅಮೌಂಟ್ ಅಂತೇಳಿ ಸುಮಾರು 1,70,000ದಿಂದ ಸುಮಾರು 8.5 ಲಕ್ಷವರೆಗೂ ಮೊತ್ತವು ಸಿಗುತ್ತದೆ. ಮತ್ತು ನಮ್ಮ ಸ್ಟೇಟ್ ಬ್ಯಾಂಕ್ನ ಇನ್ನಿತರ SBI general, mutual life insurance ಆಯಿತು ಮತ್ತು ಮ್ಯೂಚುವಲ್ ಫಂಡ್, ಇನ್ನೂ ಅನೇಕ ಪ್ರೋಗ್ರಾಮ್ಗಳು, ಇವೆಲ್ಲ ಯೋಜನೆಗಳ ಬಗ್ಗೆ ಗಳನ್ನು ಎಲ್ಲ ಗ್ರಾಹಕರು ಸದುಪಯೋಗ ಪಡಿಸಿಕೊಳ್ಳಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
नमस्ते, स्टेट बैंक ऑफ इंडिया की तरफ से आपको स्वागत है। आज हमने ये एक मेला कंडक्ट किया है जिसमें PMSBY, PMJJBY और APY के लिए आपको इन्फॉर्मेशन शेयर किया गया है। ये गवर्नमेंट की तरफ से, सेंट्रल गवर्नमेंट की तरफ से सोशल सिक्योरिटी स्कीम्स है, जिसमें आपको PMSBY और PMJJBY में आपको 2 लाख तक का इंश्योरेंस मिलता है। एक मिनिमल कॉस्ट में मिलता है, एकदम छोटे कॉस्ट में मिलता है। और APY है, जो अटल पेंशन योजना है, आपको 1000 से 5000 तक आपको पेंशन मिल सकता है। इसमें आपको एक छोटे अमाउंट में इन्वेस्ट करके मंथली आपको एक सोशल सिक्योरिटी स्कीम है। तो सबसे आवेदन है कि आप इस ये स्कीम में एनरोल कीजिए। धन्यवाद।